ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂಥ ಜೀವನದ ನೀತಿ ಸೂತ್ರಗಳ ಬಗ್ಗೆ ನಾನು ವಿವರಣೆಯನ್ನು ಕೊಡ್ತೀನಿ. ಹಾಗಾದರೆ ನಮ್ಮ ಕುವೆಂಪು ಅವರು ಹೇಳಿರುವಂಥ ಆ ನೀತಿ ಸೂತ್ರಗಳು ಯಾವುವು, ಆ ನೀತಿ ಸೂತ್ರಗಳು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಪ್ರಮುಖ ಪಾತ್ರವನ್ನು ವಹಿಸ್ತವೆ ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ನೋಡ್ತಾ ಇರೋಂಥವ್ರೆಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗಾದರೆ ಕುವೆಂಪು ಅವರು ಹೇಳಿರೋಂಥ ನೀತಿ ಸೂತ್ರಗಳು ಯಾವುವು ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಹೇಳ್ತಾರೆ, ಅನ್ನದ ಮೇಲೆ ಸೊಕ್ಕು ತೋರಿದವ ರೋಗಿ ಆಗ್ತಾನೆ, ಹೆಣ್ಣಿನ ಮೇಲೆ ಸೊಕ್ಕು ತೋರಿದವ ಬ್ರಹ್ಮಚಾರಿ ಆಗ್ತಾನೆ, ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿ ಆಗ್ತಾನೆ, ದುಡ್ಡಿನ ಮೇಲೆ ಸೊಕ್ಕು ತೋರಿದವ ದರಿದ್ರನಾಗ್ತಾನೆ, ಕಾಯಕದ ಮೇಲೆ ಸೊಕ್ಕು ತೋರಿದವ ನಿರುದ್ಯೋಗಿ ಆಗ್ತಾನೆ, ತಂದೆ ತಾಯಿಯರ ಮೇಲೆ ಸೊಕ್ಕು ತೋರಿದವ ಅನಾಥನಾಗ್ತಾನೆ ಅಂತೇಳಿ ನಮ್ಮ ಕುವೆಂಪು ಅವರು ಜೀವನದ ನೀತಿ ಸೂತ್ರಗಳನ್ನು ಹೇಳಿದ್ದಾರೆ. ಹಾಗಾದರೆ ಈ ನೀತಿ ಸೂತ್ರಗಳ ಅರ್ಥ ಏನು ಅಂತೇಳಿ ನಾವು ನೋಡೋಣ. ಇಲ್ಲಿ ಮೊದಲನೇದಾಗಿ ಹೇಳ್ತಾರೆ, ಅನ್ನದ ಮೇಲೆ ಯಾರು ಸೊಕ್ಕನ್ನು ತೋರಿಸ್ತಾರೋ ಅವರು ರೋಗಿಗಳಾಗ್ತಾರೆ ಅಂತೇಳಿ. ಹೌದು, ಇವಾಗ ನಾವು ಆರೋಗ್ಯವಾಗಿರೋದಕ್ಕೆ ತುಂಬ ಮುಖ್ಯವಾಗಿರೋದು ಆಹಾರ ಅಲ್ವಾ? ನಾವು ಊಟ ತಿಂಡಿ ಎಲ್ಲ ಸರಿಯಾಗಿ ತಿನ್ಕೊಂಡಿದ್ರೆ ಮಾತ್ರ ನಾವು ಹೆಲ್ತಿಯಾಗಿರೋದಕ್ಕೆ, ಆರೋಗ್ಯವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ನಾವೇನಾದ್ರು ತಿನ್ನೋ ಅನ್ನದ ಮೇಲೆ ಸೊಕ್ಕು ತೋರಿಸಿದ್ರೆ ಮುಂದೊಂದು ದಿನ ನಾವು ಅನಾರೋಗ್ಯಕ್ಕೆ ಒಳಗಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ನೀವು ಅನ್ನವನ್ನು ಗೌರವಿಸ್ಬೇಕು, ಅನ್ನವನ್ನು ವೇಸ್ಟ್ ಮಾಡಬಾರ್ದು. ಮತ್ತು ಇನ್ನೂ ಒಂದು ಕಡೆ ಇದೇ ನಮ್ಮ ಕುವೆಂಪು ಅವರು ಹೇಳ್ತಾರೆ, ಚೆಲ್ಲದಿರಿ ಅನ್ನ, ಅದು ಇಲ್ಲದವರಿಗೆ ಚಿನ್ನ. ಅಕ್ಕಿ ಬೆಳೆಯಲು ವರುಷ ಬೇಕು, ಅದನ್ನು ಚೆಲ್ಲಲು ನಿಮಿಷ ಸಾಕು ಅಂತೇಳಿ ಒಂದು ಕಡೆ ಹೇಳ್ತಾರೆ. ಹೌದಲ್ವಾ? ಈಗ ಅನ್ನ ನಮಗಿದೆ, ಅದು ಬರೀ ಅನ್ನ ಅಷ್ಟೇ ನಮಗೆ. ಅದೇ ಹಸಿದವ್ರಿಗೆ ಅದು ಚಿನ್ನದ ರೂಪದಲ್ಲಿ ಕಾಣುತ್ತೆ ಅಲ್ವಾ? ಅನ್ನ ನಮಗಿದೆ, ಅದರಿಂದ ಅದು ಬರೀ ಅನ್ನ ಆಗಿ ಅಷ್ಟೇ ಕಾಣಿಸುತ್ತೆ. ಆದರೆ ಹಸ್ದಿರೋ ಅಂಥವ್ರಿಗೆ ಅದು ಚಿನ್ನದ ರೂಪದಲ್ಲಿ ಕಾಣುತ್ತೆ. ಈಗ ನಾವು ಅನ್ನವನ್ನು ಚೆಲ್ಲೋದಕ್ಕೆ ಒಂದು ನಿಮಿಷ ಸಾಕು, ಆದರೆ ಅಕ್ಕಿಯನ್ನು ಬೆಳೆಯೋದಕ್ಕೆ ವರುಷಗಳು ಬೇಕು. ಆ ರೈತ ಎಷ್ಟೆಲ್ಲ ಕಷ್ಟವನ್ನು ಪಡ್ತಾನೆ ಅಕ್ಕಿ ಬೆಳೆಯೋದಕ್ಕೆ ಅಲ್ವಾ? ಅದಕ್ಕೆ ನಮ್ಮ ಆರೋಗ್ಯಕ್ಕೆ ನಾವು ಚೆನ್ನಾಗಿರೋದಕ್ಕೆ ಬೇಕಾಗಿರುವಂಥ ಅನ್ನನ ನೀವು ಚೆಲ್ಲಬೇಡಿ, ಅನ್ನದ ಮೇಲೆ ಸೊಕ್ಕನ್ನು ತೋರಿಸ್ಬೇಡಿ. ಆ ಥರ ಏನಾದರೂ ಮಾಡಿದ್ರೆ ಮುಂದೆ ಅನಾರೋಗ್ಯಕ್ಕೆ ಒಳಗಾಗುವಂಥ ಸಾಧ್ಯತೆಗಳು ಇರುತ್ತೆ ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳಿದ್ದಾರೆ. ಮತ್ತಿನ್ನು ಎರಡನೇದು ನೋಡೋದಾದರೆ, ಹೆಣ್ಣಿನ ಮೇಲೆ ಸೊಕ್ಕು ತೋರಿದವ ಬ್ರಹ್ಮಚಾರಿ ಆಗ್ತಾನೆ ಅಂತೇಳಿ ಹೇಳ್ತಾರೆ. ಈಗ ನೋಡಿ, ಅದರಲ್ಲೂ ನಮ್ಮ ನಾಡಲ್ಲಿ ಹೆಣ್ಣಿಗೆ ತುಂಬ ಗೌರವವನ್ನು ಕೊಡ್ತಾರೆ. ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಅಂದರೆ ಒಂದು ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಗೌರವಿಸೋಂಥ ಈ ನಾಡಲ್ಲಿ ಒಂದು ವೇಳೆ ಹೆಣ್ಣು ಮಕ್ಕಳ ಮೇಲೆ ನಾವೇನಾದ್ರು ದೌರ್ಜನ್ಯಗಳನ್ನು ಮಾಡೋದು, ಅವರನ್ನು ಅವಮಾನಿಸೋದು, ಅವ್ರ ಮೇಲೆ ನಾವು ಸೊಕ್ಕನ್ನು ತೋರಿಸಿದ್ರೆ ಮುಂದೆ ಬ್ರಹ್ಮಚಾರಿಗಳಾಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೋಸ್ಕರ ನೀವು ಹೆಣ್ಣನ್ನು ಗೌರವಿಸಿ. ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಎಷ್ಟೋ ಸಂಬಂಧಗಳ ಜೊತೆ ಆಕೆ ಇಡೀ ಬದುಕನ್ನು, ರಥವನ್ನು ಹೇಳ್ಕೊಂಡು ಹೋಗ್ತಾ ಇದ್ದಾಳೆ. ಆಕೆನ ನೀವು ಗೌರವಿಸ್ಬೇಕು, ಇಲ್ಲಾಂದರೆ ಮುಂದೆ ನೀವೆಲ್ಲ ಬ್ರಹ್ಮಚಾರಿಗಳಾಗಬೇಕಾಗಿರುತ್ತೆ ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳ್ತಾರೆ. ಮತ್ತು ನಾವು ಮೂರನೇದಾಗಿ ಹೇಳ್ತಾರೆ, ವಿದ್ಯೆಯ ಮೇಲೆ ಸೊಕ್ಕು ತೋರಿದವ ಅವಿವೇಕಿ ಆಗ್ತಾನೆ. ವಿದ್ಯೆ ಅನ್ನೋದು ಇವತ್ತು ನಾವು ಬದುಕೋದಕ್ಕೆ ಆಹಾರ ಎಷ್ಟು ಮುಖ್ಯನೋ, ಜೀವನ ಸಾಗಿಸೋದಕ್ಕೆ ಒಂದು ವಿದ್ಯೆ ಬುದ್ಧಿನೂ ಕೂಡ ಅಷ್ಟೇ ಮುಖ್ಯ. ವಿದ್ಯೆ ಇಲ್ಲಾಂದರೆ ನಾವು ಹೊರಗಿನ ಪ್ರಪಂಚದಲ್ಲಿ ವ್ಯವಹಾರ ಮಾಡೋದಕ್ಕಾಗೋದಿಲ್ಲ. ಜ್ಞಾನ ಬುದ್ಧಿ ಇಲ್ಲ ಅಂದರೆ ಈ ಸಮಾಜದಲ್ಲಿ ಬದುಕೋದಕ್ಕೆ ಆಗೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ವಿದ್ಯೆ, ಜ್ಞಾನ, ಬುದ್ಧಿ ಅನ್ನೋದು ಅತ್ಯಮೂಲ್ಯವಾಗಿ ಬೇಕೇ ಬೇಕು. ಅದಕ್ಕೆ ನೀವು ವಿದ್ಯೆ ಮೇಲೆ ಸೊಕ್ಕನ್ನು ತೋರಿಸ್ಬೇಡಿ. ಹಾಗೇನಾದರೂ ಮಾಡಿದರೆ ಮುಂದೊಂದು ದಿನ ನೀವು ಅವಿವೇಕಿಗಳಾಗ್ತೀರಾ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಇನ್ನು ನಾಲ್ಕನೇದು ನೋಡೋದಾದರೆ, ದುಡ್ಡಿನ ಮೇಲೆ ಸೊಕ್ಕು ತೋರಿದವ ದರಿದ್ರನಾಗ್ತಾನೆ. ಈಗ ನೋಡಿ, ಸಾಮಾನ್ಯವಾಗಿ ಬಡವರು ಹಾಗೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವ್ರ ಹತ್ರ ಹಣ ಇರೋದೇ ಕಡಿಮೆ, ಇರೋದನ್ನೇ ಜೋಪಾನವಾಗಿ ಇಟ್ಕೊಳೋ ಅಂತ ಕೆಲಸ ಅವರು ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ತುಂಬ ಶ್ರೀಮಂತ ವ್ಯಕ್ತಿಗಳಿಗೆ 1 ರೂಪಾಯಿ, ಯಾಕಂದರೆ ಕೋಟಿ ಲೆಕ್ಕದಲ್ಲಿ ವ್ಯವಹಾರ ಮಾಡೋವಂಥ ವ್ಯಕ್ತಿಗಳಿಗೆ 1 ರೂಪಾಯಿ ಅನ್ನೋದು ಕೇವಲವಾಗಿ ಕಾಣ್ತಾ ಇರುತ್ತೆ ಅಲ್ವಾ? 1 ರೂಪಾಯಿ ಅಷ್ಟೇ ತಾನೇ ತಗೋ ಅಂತೇಳಿ ಎಷ್ಟೋ ಸಲ ಎಸ್ದು ಹೋಗುವಂಥವ್ರನ್ನೂ ಕೂಡ ನಾವು ನೋಡಿರ್ತೀವಿ. ಆದರೆ ಆ 1 ರೂಪಾಯಿ ಅಷ್ಟೇ ಅಲ್ವಾ ಅಂತೇಳಿ ಕೇವಲವಾಗಿ ಮಾತಾಡೋದಕ್ಕೂ ಮುಂಚೆ, ಆ 1 ರೂಪಾಯಿ ಅಷ್ಟೇ ತಾನೇ ಅಂತ ಎಸೆಯೋದಕ್ಕಿಂತ ಮುಂಚೆ ಕೋಟಿ ಅಂತ ಅನ್ನೋದು ರೂಪಾಯಿಯಿಂದನೇ ಸ್ಟಾರ್ಟ್ ಆಗಿದ್ದು. ರೂಪಾಯಿ ಇಲ್ಲ ಅಂದರೆ ಸಾವಿರ, ಲಕ್ಷ, ಕೋಟಿ ಯಾವುದೂ ಇಲ್ಲ. ಆ ಕೋಟಿ ಅನ್ನೋದಾಗಿದೆ ಅಂದರೆ ಅದು ಈ ರೂಪಾಯಿಯಿಂದಾನೇ ಅನ್ನೋದನ್ನ ಅವರು ಮರಿಬಾರ್ದು. ಹಾಗೇನಾದರೂ ಹಣದ ಮೇಲೆ ಏನಾದರೂ ಸೊಕ್ಕು ತೋರಿದ್ರೆ ಮುಂದೆ ದರಿದ್ರರಾಗಬೇಕಾಗುತ್ತೆ. ಅದಕ್ಕೆ ದಯವಿಟ್ಟು ಹಣವನ್ನು ಗೌರವಿಸಿ ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳ್ತಾರೆ. ಮತ್ತು ಇನ್ನು ನೆಕ್ಸ್ಟ್ ಬರೋ ಅಂಥದ್ದು, ಕಾಯಕದ ಮೇಲೆ ಸೊಕ್ಕು ತೋರಿದವ ಏನು ಮುಂದೆ ನಿರುದ್ಯೋಗಿ ಆಗ್ತಾನೆ ಅಂತ ಹೇಳ್ತಾರೆ. ಈಗ ಕೆಲಸ ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣ ಅವ್ರು ಹೇಳಿದ್ದಾರೆ. ನಾವೇನು ಮಾಡ್ತಿದ್ದೇವೋ ಕೆಲಸ, ಅದರಲ್ಲೇ ದೇವರನ್ನು ಕಾಣಬೇಕು. ನಾವು ಕೆಲಸ ಮಾಡಬೇಕು, ಕೆಲಸದ ತಕ್ಕನಾಗಿ ನಮಗೆ ಏನು ಸಂಬಳ ಬರುತ್ತೆ, ಆ ಸಂಬಳದಿಂದ ನಾವು ತಿನ್ಬೋದು, ಉಣ್ಬೋದು, ಬಟ್ಟೆ ಬರೆಗಳನ್ನು ಹಾಕೋಬೋದು, ನಾವು ಬದುಕನ್ನು ಸಾಗಿಸ್ಬೋದು ಅಲ್ವಾ? ಇದೆಲ್ಲವನ್ನು ಮಾಡಬೇಕು ಅಂದರೆ ಉದ್ಯೋಗ ಮುಖ್ಯ, ಕಾಯಕ ಮುಖ್ಯ ಅಲ್ವಾ? ಅದಕ್ಕೆ ನಾವು ಮಾಡೋಂಥ ಕೆಲಸವನ್ನು ನಾವು ಗೌರವದಿಂದ ನೋಡಬೇಕು, ಶ್ರದ್ಧೆಯಿಂದ, ಭಕ್ತಿಯಿಂದ, ಸಂಪೂರ್ಣ ಮನಸ್ಸಿನಿಂದ ಆ ಕೆಲಸವನ್ನು ಮಾಡಬೇಕು. ಇಲ್ಲಾಂದರೆ ಮುಂದೊಂದು ದಿನ ನಾವು ಕೆಲಸವನ್ನು ಕಳ್ಕೊಂಡು ನಿರುದ್ಯೋಗಿಗಳಾಗಬೇಕಾದಂಥ ಸಂದರ್ಭ ಬರಬಹುದು. ಅದಕ್ಕೆ ನೀವು ಮಾಡುವಂಥ ಕೆಲಸವನ್ನು ಗೌರವದಿಂದ ಮಾಡಿ, ಆ ಕೆಲಸಕ್ಕೆ ನೀವು ಗೌರವವನ್ನು, ಒಂದು ರೆಸ್ಪೆಕ್ಟನ್ನು ಕೊಡಬೇಕು. ಇಲ್ಲಾಂದರೆ ಮುಂದೊಂದು ದಿನ ನಿರುದ್ಯೋಗಿಗಳಾಗಬೇಕಾಗುತ್ತೆ ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಬರೋವಂಥದ್ದು, ತಂದೆ ತಾಯಿಗಳ ಮೇಲೆ ಸೊಕ್ಕು ತೋರಿದಂಥವ್ರು ಅನಾಥರಾಗ್ತಾರೆ ಅಂತೇಳಿ ಹೇಳಿದ್ದಾರೆ. ಹೌದಲ್ವಾ? ಈ ಪ್ರಪಂಚದಲ್ಲಿ ಎಲ್ಲದರಲ್ಲೂ ಒಂದು ಸ್ವಾರ್ಥ ಅಂತಿದೆ, ಪ್ರತಿಯೊಬ್ಬರಲ್ಲೂ ಒಂದು ಸ್ವಾರ್ಥ ಅಂತ ಇದೆ. ಆದರೆ ನಿಸ್ವಾರ್ಥ ಪ್ರೀತಿ ಇರೋದು ಮಾತ್ರ ತಂದೆ ತಾಯಿಯಲ್ಲಿ ಮಾತ್ರ ಅಲ್ವಾ? ಪ್ರತಿಯೊಂದರಲ್ಲೂ ತಂದೆ ತಾಯಿ ಇಬ್ಬರನ್ನ ಹೊರತುಪಡಿಸಿ ಇನ್ನು ಯಾರೇ ಆಗಿದ್ರೂ ಕೂಡ ಎಲ್ಲದರಲ್ಲೂ ಯಾವುದಾದ್ರೂ ಒಂದಲ್ಲ ಒಂದು ರೀತಿಲಿ ಸ್ವಾರ್ಥ ಅನ್ನೋದಿರುತ್ತೆ. ಆದರೆ ನಿಸ್ವಾರ್ಥ ಭಾವನೆ ಇರೋದು ಈ ತಂದೆ ತಾಯಿಗಳಿಗೆ ಮಾತ್ರ. ಅಂಥ ತಂದೆ ತಾಯಿಗಳ ಮೇಲೆ ನೀವೇನಾದರೂ ಸೊಕ್ಕನ್ನು ತೋರಿಸಿದ್ರೆ, ಅಹಂಕಾರದಿಂದ ಗರ್ವದಿಂದ ಅವ್ರ ಮೇಲೆ ಏನಾದರೂ ನೀವು ಅಧಿಕಾರವನ್ನು ಚಲಾಯಿಸಿದ್ರೆ ಮುಂದೊಂದು ದಿನ ನೀವು ಅನಾಥರಾಗಬೇಕಾಗುತ್ತೆ. ಯಾಕಂದರೆ ತಂದೆ ತಾಯಿ ಇಲ್ಲದೆ ಇರೋರಿಗೆ ಮಾತ್ರ ಗೊತ್ತಿರುತ್ತೆ ಅವ್ರ ಬೆಲೆ ಏನು ಅಂತ. ಅದಕ್ಕೆ ಇದ್ದಾಗ ಅನುಭವಿಸ್ಬೇಕು, ಇದ್ದಾಗ ಗೌರವಿಸ್ಬೇಕು, ಇದ್ದಾಗ ಅವರ ಬೆಲೆಯನ್ನು ತಿಳ್ಕೋಬೇಕು. ಇಲ್ದಾಗ ನಾವು ಕೂತು ಹತ್ರ ಯಾವುದೂ ಸಿಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ತಂದೆ ತಾಯಿಯನ್ನ ನೀವು ಗೌರವಿಸಿ ಅಂತೇಳಿ ಇಲ್ಲಿ ಕುವೆಂಪು ಅವ್ರು ಹೇಳ್ತಾರೆ. ಒಟ್ಟಾರೆ ಈ ಎಲ್ಲ ಜೀವನದಲ್ಲಿ ನೀತಿ ಸೂತ್ರಗಳನ್ನು ನಾವು ಅಳವಡಿಸ್ಕೊಂಡ್ರೆ ಜೀವನದಲ್ಲಿ ಖಂಡಿತವಾಗ್ಲೂ ಚೆನ್ನಾಗಿರ್ತೀವಿ. ಯಾವುದೇ ಕಾರಣಕ್ಕೂ ಅನ್ನದ ಮೇಲೆ ನೀವು ಸೊಕ್ಕನ್ನು ತೋರಿಸ್ಬೇಡ್ರಿ. ಅನ್ನವನ್ನು ಗೌರವಿಸಿ, ಹೆಣ್ಣನ್ನು ಗೌರವಿಸಿ. ಈ ದುಡ್ಡು, ನೀವು ಮಾಡುವಂಥ ಕೆಲಸ, ನೀವು ಕಲಿತಿರೋಂಥ ವಿದ್ಯೆ, ಅಪ್ಪ ಅಮ್ಮ, ಬಂಧು ಬಳಗ ಎಲ್ಲವನ್ನ ಗೌರವದಿಂದ ಕಾಣಿ. ಆಗ ಅದರಿಂದ ನಿಮಗೆ ಒಂದು ಉತ್ತಮವಾದ ಫಲ ಕೂಡ ಸಿಗುತ್ತೆ. ಇಲ್ಲಾಂದರೆ ಕೊನೆಗೊಂದು ದಿನ ನೀವು ಎಲ್ಲವನ್ನ ಕಳ್ಕೊಂಡು ಅಳಿದು ಹೋಗುವಂಥ ಸಂದರ್ಭ ಬರುತ್ತೆ ಅಂತೇಳಿ ಇಲ್ಲಿ ಕುವೆಂಪು ಅವರು ಹೇಳಿದ್ದಾರೆ. ಇಷ್ಟು ನಮ್ಮ ಕುವೆಂಪು ಅವರು ಹೇಳಿರುವಂಥ ಜೀವನದ ನೀತಿ ಸೂತ್ರಗಳು. ಈ ಎಲ್ಲ ಸೂತ್ರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳೋದ್ರ ಮೂಲಕ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಹೀಗೆ ನಾನು ಹೇಳಿರೋಂಥ ಈ ವಿಡಿಯೋ, ನನ್ನ ಈ ವಿವರಣೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಮತ್ತು ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.